ನಮಸ್ಕಾರ ರೀ ಎಲ್ಲರಿಗೂ. ನಾವೀಗ ಬೆಳಗ್ಗೆ ಎದ್ದ ಕೂಡಲೇ ಹೊಲಕ್ಕೆ ಹೊಂಟೇವು ನೋಡ್ರಿ.
ಹ್ಮ್ ಹ್ಮ್. ಮನೆ ಅದ ನಾನು.
ಏನ್ರಿ ಯಾಕಿಲ್ಲ?
ಗೊಂಬಿ ಮಾಡಿ ಕುಂದ್ರಸ್ಬೇಕು ನೋಡಿ. ಈ ಸತ ನಾನ ಮಾಡ್ತೇನೆ ಮತ್ತ. ಬಾಳ ಜನ ಬಂದಾರ.
ದಂಡು ಪಾಳೆ ಭಾಳ ಐತ್ಲ ಇಲ್ಲಿ. ಇಲ್ಲಿ ಕೋಳಿ ಯಾವ ಸತ್ತಿರ್ತಾವಲ್ರಿ, ಅವ್ನ ಎಂಟ್ರಿ ಹಾಕ್ಬೇಕು ಫೋನ್ ಒಳಗೆ. ಅವ್ನ ಹೊಟ್ಟೆ ಹರಿದು ಎಂಟ್ರಿ ಹಾಕ್ಬೇಕು ನೋಡ್ರಿ ಅವ್ನು. ಅವ್ರು ಎಂಟ್ರಿ ಹಾಕಾಕತ್ತಾರ ಈಗ ಫೋನ್ ಒಳಗೆ. ಇದನ್ನೊಂದು ಸಣ್ಣ ಅಡ್ಗೆ ಮನೆ ಮಾಡ್ಕೊಂಡೇವು ನೋಡ್ರಿ. ಇಲ್ಲೆಲ್ಲ ಥರ ಕಾಯಿಪಲ್ಯನೂ ಇಟ್ಟಿರ್ತೀವಿ, ಎಲ್ಲ ಕಿರಾಣಿ ತಂದು ಇಟ್ಟಿರ್ತೀವಿ. ಈಗ ಅವಲಕ್ಕಿ ಮಾಡಂದಿದ್ರು ಅವಲಕ್ಕಿ ಮಾಡತ್ತೀವಿ ನೋಡ್ರಿ.
ನಿನಗ್ ಗಾಮಕತ್ ನೋಡ್ ಗಿಡ್ಡ.
ಅವಲಕ್ಕಿ ಇಲ್ಲಿ ಇಷ್ಟ ಅದಾವ.
ಮೊಬೈಲ್.
ಮೊಬೈಲ್ ಮೊಬೈಲ್ ಇಲ್ಲ ಐತಿ. ಅವಲಕ್ಕಿ ಇಲ್ಲಿ ಇಷ್ಟ ಅದಾವ. ಇನ್ನ ಇದ್ರಾಕಿಲ್ಲ ಹಿಂಗೆ ತೊಗೊಂಬರ್ದು ನಾವು ತೊಗೊಂಡು ಏನಾದ.
ಸಾಲಿದ.
ಹಂಗೆ ಸ್ವಲ್ಪ ಹೊಲ್ದಾಗ ಅಡ್ಡಾಡಿ ನೋಡಿ ಬರಕಂತ ಹೋಗಿದ್ವಿ ರೀ. ಅಲ್ಲೊಂದಿಟ್ಟು ಗೆಣಸಿನ ಬಳ್ಳಿ ನೋಡಿದ್ವಿ, ಆಗಿರ್ಬೇಕಂತ ತೆಗೆದು ನೋಡ್ತೀನಿ. ಅದೆಲ್ಲ ದೊಡ್ಡದಿತ್ತು ಕರೆ ರೀ. ಅದರ ಬಾದಾಗಿತ್ತು ರೀ. ಅದು ಭಾಳ ದಿನ ಆದ್ಮೇಲೆ ನೋಡಾಕತ್ತೀವಿ ನಾವು. ಮೊದ್ಲು ನೋಡಿದ್ರೆ ಚಲೋ ಇರ್ತಿತ್ತು. ಅದಕ್ಕೆಲ್ಲ ಹುಳ ಹತ್ತಿದಂಗೆ ಆಗಿತ್ತು. ಆಮೇಲೆ ಮುಂದೆ ಒಂದೆರಡು ಕಡೆ ಹುಡುಕ್ಯಾಡ್ದಾಗ ಒಂದು ಕಡೆ ಅಷ್ಟೇ ಚಲೋ ಇತ್ತು ನೋಡಿರಿ.
ನಾವೀಗ ಮತ್ತೆ ಮನೆಗೆ ಹೊಂಟೇವಿ ನೋಡ್ರಿ. ಮನೆಗೆ ಹೋಗಿ ಇವತ್ತು ರವಿವಾರ ಅನ್ನೋದಷ್ಟು ಕೆಲಸ ಇರ್ತಾವೆ ಮನೆಯೊಳಗೆ ಭಾಳ ಅಂಥೇಳಿ ನಾವು ಇಲ್ಲಿ ಭಾಳ ತನಕ ನಿಂದಿರಲಿಲ್ಲ, ಮನೆಗೆ ಹೊಂಟೇವಿ ರೀ. ನಾಳೆ ಧ್ವಜಾರೋಹಣ ಕಾರ್ಯಕ್ರಮ ಇರೋದ್ರಿಂದ ಸ್ಕೂಲ್ ಒಳಗೆ ನಾಳೆಗೆ ಇವತ್ತು ಭಾಳಷ್ಟು ರೊಟ್ಟಿ ಮಾಡಿಟ್ಬಿಟ್ರೆ ಆತು, ಬಂದು ವಾಪಸ್ಸು ಬೇಸ್ರ ಆಗ್ತೈತೆ ಅಂಥೇಳಿ ಈಗ ಎಲ್ಲ ಭಾಳಷ್ಟು ರೊಟ್ಟಿ ಮಾಡಿಡಾತೀನಿ ನೋಡಿರಿ. ಅದಕ್ಕೆ ಕೆಳಗೆ ಕುಂತು ಕೆಲಸ ಮಾಡಾಕತ್ತೀನಿ, ನಿಂತಂದ್ರೆ ಭಾಳ ರೊಟ್ಟಿಗೆ ಸರಿ ಅನ್ಸೋದಿಲ್ಲ ಅಂತ ಕೆಳಗೆ ಕುಂತು ರೊಟ್ಟಿ ಮಾಡಕ್ಕೆ ಶುರು ಮಾಡೀನಿ ನೋಡಿರಿ. ರೊಟ್ಟಿ ಅಂತೂ ಮಾಡಿ ಎಲ್ಲ ಲೇಟ್ ಭಾಳ ಆತು, ಹಾಗಾಗಿ ಬಾಂಡೆ ಲೇಟಾಗಿ ತಿಕ್ಕಾಕತ್ತೀನಿ ನೋಡ್ರಿ ಕತ್ತಲ್ದಾಗ. ಸಂಜೆ ಬಾಂಡೆ ಸ್ವಲ್ಪ ಲೇಟ್ ಆತು. ಬಾಂಡೆ ಮುಗಿಸಿ ಮತ್ತು ಹಂಗೆ ಸ್ವಲ್ಪ ಬ್ಲೌಸ್ ಹೊಲ್ಕೋಬೇಕಾಗಿತ್ತು, ನಾನು ಬ್ಲೌಸ್ ಹೊಲ್ಕೊಳಕತ್ತೀನಿ. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.